ಮನೆ ಯಜಮಾನಿ ಅಕೌಂಟ್ ದುಡ್ಡು ಬಂದ್ ಬಿದ್ದೋಯ್ತು. ಪ್ರತಿ ವರ್ಷ ಈ ಐದು ಯೋಜನೆಗಳಿಗೆ ಐವತ್ತು ಒಂಬತ್ತು ಸಾವಿರ ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡ್ತಾ ಇರೋಂಥ ಸರ್ಕಾರ ಕಾಂಗ್ರೆಸ್ ಸರ್ಕಾರ. ಕೊಟ್ಟಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಯಾವ್ದು ಒಂದೇ ಜಾತಿ ಕೊಟ್ಟಿಲ್ಲ, ಬರೀ ಕುರುಬರ್ಗೆ ಕೊಟ್ರಾ, ಬರೀ ಮುಸಲ್ಮಾನರಿಗೆ ಕೊಟ್ರಾ? ಎಲ್ಲ ಜಾತಿ ಕೊಟ್ರು. ಏನಮ್ಮ, ಎಲ್ಲ ಜಾತಿ ಕೊಟ್ರು. ಇದನ್ನ ತಡಿಯಕ್ಕಾಗ್ದಿರ ಈ ಬಿಜೆಪಿ ಅವರವರಲ್ಲ, ಈ ಜೆ ಡಿ ಎಸ್ ಅವರು, ಇಂಥ ಹೊಟ್ಟೆ ಉರಿ ಜನ ಇಡೀ ಪ್ರಪಂಚದಲ್ಲೇ ಇಲ್ಲ. ನಿಮ್ ಮನ್ಕಾಯೋಗ ನಮಗ್ ಏನಾಗೈತೆ ಅಂತ ಗೊತ್ತಿಲ್ಲ ಅವ್ರಿಗೆ. ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರ ತನಕ ರಾಜ್ಯದ ಮುಖ್ಯಮಂತ್ರಿ ಆಗಿದ್ರು. ಯಾಕೆ ಬಸವರಾಜನ್ ಇಟ್ಕೊಂಡು ಇದ್ ಮಾಡ್ತಾ ಇದ್ರು? ಅವನು ಸಿದ್ದರಾಮಯ್ಯ ಜೈ ಅಂತಾನೆ, ಹಂಗೆಲ್ಲ ಮಾಡಕ್ ಹೋಗ್ಬೇಡಿ. ಅವನು ಯಾವತ್ತು ನ್ಯಾಯದ ಪರ ಪಕ್ಷ ಇರ್ಬೋದು, ವ್ಯಕ್ತಿ ನೋಡ್ಬೇಕಲ್ಲ. ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರ ತನಕ ಭಾಗ್ಯಗಳ ಸರ್ದಾರ ಸಿದ್ದರಾಮಯ್ಯ. ಅನ್ನ ಭಾಗ್ಯ, ಅಕ್ಕಿ ಭಾಗ್ಯ, ಶೂ ಭಾಗ್ಯ, ಶಾದಿ ಭಾಗ್ಯ, ರೈತ ಭಾಗ್ಯ, ರೈತ ಬಂಧು, ಚೀರ ಭಾಗ್ಯ, ರೈತರ ಸಾಲ ಮನ್ನಾ, ಇಂದಿರಾ ಕ್ಯಾಂಟೀನ್, ಈ ತರ ಭಾಗ್ಯಗಳ ಸರ್ದಾರ ಅಂತ ತಗೊಂಡಂತ ಸಿದ್ದರಾಮಯ್ಯನವರು ಮತ್ತೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನೂರ ಮೂವತ್ತಾರು ಸೀಟ್ ನೀವು ಗೆಲ್ಸ್ಕೊಟ್ರಿ. ನೀವೆಲ್ಲ ನನ್ ಕೈ ಹಿಡಿದ್ರಿ ಎರಡನೇ ಸರ್ತಿ, ಅದು ಮೂವತ್ತೆರಡು ಸಾವಿರ ಲೀಡ್. ನೀವು ಕೊಟ್ಟ ನಾನು ಎಲ್ಲಾ ಕಡೆ ಹೇಳ್ತಾ ಇರ್ತೀನಿ, ಎಲ್ಲ ಹೆಬ್ಬಾಳ ಕ್ಷೇತ್ರದ ಜನತೆ ಜಾತಿ ಜನಾಂಗ ನೋಡ್ದಿರಾ ನೀವೆಲ್ಲ ಇವತ್ತು ನನ್ಗೆ ಎಂ ಎಲ್ ಎ ಮಾಡಿರೋದು ನಿಮ್ಮ ಆಶೀರ್ವಾದ, ನಿಮ್ ಪ್ರೀತಿಯಿಂದ. ಇವತ್ತು ಇಡೀ ಕರ್ನಾಟಕದಲ್ಲಿ ಅರ್ಬನ್ ಡೆವಲಪ್ಮೆಂಟ್ ಅಂತ ಒಂದು ಒಳ್ಳೆ ಖಾತೆ ತಗೋಬೇಕು ಅಂತ ಇದ್ರೆ ಅದು ಕೊಟ್ಟಂತ ಆಶೀರ್ವಾದ ನೀವು ನನ್ನ ಮಂತ್ರಿ ಮಾಡಿರೋದು. ಸಿದ್ದರಾಮಯ್ಯ ಸಾಹೇಬರು ಹೈಕಮಾಂಡ್ ಮಾಡಿದ್ರು ಗೆಲ್ಸಿರೋದು ನೀವು. ನೀವು ಗೆಲ್ಸೇ ಇಲ್ಲ ಅಂದ್ರೆ ಎಲ್ಲಿ ಮಂತ್ರಿ, ಎಲ್ಲಿ ಎಂ ಎಲ್ ಎ ಯಾವ್ದು ಇಲ್ಲ. ಏನ್ ವಿಶ್ವಣ್ಣ? ವಿಶ್ವಣ್ಣ ಅಲ್ಲೆಲ್ಲ ಮಾಲೂರ ಚೌಟ್ರಿ ಮಾಡೋನೆ, ನಾನು ಬೈರತಿ ಕಡೆ ಚೌಟ್ರಿನೋ ಏನೋ ಮಾಡ್ಕೊಂಡು ಬಿಸ್ನೆಸ್ ಮಾಡ್ಕೊಂಡು ಇರ್ಬೇಕಾಗಿ. ಆದ್ರೆ ನೀವು ನನ್ನ ಮೇಲೆ ಇಟ್ಟಂತ ಪ್ರೀತಿ, ನಿಮ್ ವಿಶ್ವಾಸದಿಂದ ನಾನು ಎಂ ಎಲ್ ಸಿ ಆಗಿದ್ದೆ, ಎರಡ್ ಸರ್ತಿ ಎಂ ಎಲ್ ಎ ಆದೆ, ಮಂತ್ರಿ ಆಗಿದ್ದೀನಿ, ಬೋರ್ಡ್ ಚೇರ್ಮನ್ ಆಗಿದ್ದೆ. ಆದ್ರಿಂದ ನಾನು ಏನ್ ಹೇಳಕ್ ಇಚ್ಛೆ ಪಡ್ತೀನಿ ಅಂದ್ರೆ, ನೀವು ನನ್ನಲ್ಲಿಟ್ಟ ಪ್ರೀತಿ, ನೀವು ನನ್ಗೆ ಕೊಟ್ಟಂತ ಮರ್ಯಾದೆ, ನಿಮ್ಮ ನಂಬಿಕೆಗೆ ಕಿಂಚಿತ್ತೂ ದ್ರೋಹ ಮಾಡದೆ ನೀವು ಸೇವೆ ಮಾಡ್ಲಿಕ್ಕೆ ನಾನು ಯಾವತ್ತೂ ಸಿದ್ಧ ಇರ್ತೀನಿ. ಈ ಹೆಬ್ಬಾಳ ಕ್ಷೇತ್ರ ಅಂದ್ರೆ ನನ್ಗೊಂಥರ ತವ್ರ ಮನೆ, ಬೈರತಿ ಅಲ್ಲ. ಬೈರತಿ ನಾನು ಹುಟ್ಟಿರ್ಬೋದು, ಅದು ಜನ್ಮಭೂಮಿ, ಕರ್ಮಭೂಮಿ ಹೆಬ್ಬಾಳ. ನಿಮ್ ಪ್ರೀತಿ ವಿಶ್ವಾಸ ಇಲ್ದಿದ್ರೆ ನಾನು ಎಂ ಎಲ್ ಎ ಆಗಿಲ್ಲ ಅಂದ್ರೆ ಯಾರು ನನ್ ಕೇಳ್ತಾ ಇದ್ರು? ಬಿಸ್ನೆಸ್ ಗಿಸ್ನೆಸ್ ಮಾಡ್ಕೊಂಡು ಎಲ್ಲೋ ಇರ್ಬೇಕು. ಇದು ಇದು ನಿಜ.
ಅದಾದ ನಂತರ ಸಿದ್ದರಾಮಯ್ಯ ಸಾಹೇಬರು ಆಶೀರ್ವಾದ ಮಾಡಿ ಇವತ್ತು ನನಗೆ ಖಾತೆಯನ್ನ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯ ಸಾಹೇಬರಿಗೆ ಯಾವತ್ತೂ ನಾವೆಲ್ಲ ಚಿರಋಣಿಗಳಾಗಿರ್ತೀವಿ. ಮತ್ತೆ ಮೊದಲನೇ ಸರ್ತಿ ಸಿದ್ದರಾಮಯ್ಯನವರು ಫೈನಾನ್ಸ್ ಮಿನಿಸ್ಟರ್ ಆಗಿರ್ಬೇಕಾದ್ರೆ, ಕೃಷ್ಣಪ್ಪಣ್ಣ ಮಂತ್ರಿನಾಗ, ನೀವು ನೀವು ಮಿನಿಸ್ಟರ್ ಆಗಿದ್ರಾಗ ಫಸ್ಟ್ ಸಾಹೇಬರು ಫೈನಾನ್ಸ್ ಮಿನಿಸ್ಟರ್ ಆಗಿರ್ಬೇಕಾದ್ರೆ ತೊಂಬತ್ನಾಲ್ಕು ಅಲ್ಲಣ್ಣ, ಫಸ್ಟ್ ಫೈನಾನ್ಸ್ ಮಿನಿಸ್ಟರ್ ಆಗಿದ್ರಲ್ಲ, ಜೆ ಮಿನಿಸ್ಟರ್, ಕೃಷ್ಣಪ್ಪಣ್ಣ ಮಿನಿಸ್ಟರ್. ಫಸ್ಟ್ ಸರ್ತಿ ಸಿದ್ದರಾಮಯ್ಯ ಅವರು ಸಾಹೇಬ್ರಿಗೆ ಯಾರು ಬೋರ್ ಆಗ್ತಾ ಇಲ್ಲ ತಾನೆ ನಾನು ಹೇಳ್ತಾ ಇರೋದು. ಫಸ್ಟ್ ಸರ್ತಿ ಫಸ್ಟ್ ಸರ್ತಿ ಸಿದ್ದರಾಮಯ್ಯ ಸಾಹೇಬ್ರು ಫೈನಾನ್ಸ್ ಮಿನಿಸ್ಟರ್ ಬಹಳಷ್ಟು ಜನ ಹೇಳ್ತಾ ಇದ್ರಂತೆ, ತಗೊಂಡೋಗಿ ಕುರುಬ್ರನ್ ಹೋಗ್ಬಿಟ್ಟು ಫೈನಾನ್ಸ್ ಮಿನಿಸ್ಟರ್ ಮಾಡ್ಬಿಟ್ಟವ್ರೆ, ಕುರಿ ಎಣ್ಸಕ್ಕೆ ಬರಲ್ಲ, ಇನ್ ಫೈನಾನ್ಸ್ ಮಿನಿಸ್ಟರ್ ಏನ್ ಮಾಡ್ತದೆ ಇವತ್ತು ಅಣ್ಣ? ಏ ಆತನ್ ಮಾತು ಯಾಕೆ ಬಿಡೋಣ ಈಗಾದ್ರು? ಅದೇ ಅದೇ ಫಸ್ಟ್ ಟೈಮ್ ಫೈನಾನ್ಸ್ ಮಿನಿಸ್ಟರ್. ಇವತ್ತು ಸಿದ್ದರಾಮಯ್ಯನವ್ರಿಗೆ ಅವತ್ತು ಕೋಕ ಮಾಡಿದ್ದ ವ್ಯಕ್ತಿಗಳು ಇವತ್ತು ಕೈ ಕಟ್ಕೊಂಡು ಸಿದ್ದರಾಮಯ್ಯನವ್ರ ಮುಂದೆ ನಿಂತ್ಕೋಬೇಕಾದಂತ ಶಕ್ತಿ, ನಿಂತ್ಕೋಬೇಕಾದ ಪರಿಸ್ಥಿತಿ ಬಂದಿದೆ. ಅದೇ ಸಿದ್ದರಾಮಯ್ಯನವ್ರ ಶಕ್ತಿ. ಇಡೀ ರಾಜ್ಯದಲ್ಲಿ ನೀವೆಲ್ಲ ಕೊಟ್ಟ ಪ್ರೀತಿ, ಎಲ್ಲ ಜಾತಿ ಜನಾಂಗದವ್ರು ಕೊಟ್ಟವ್ರು, ನನ್ಗಲ್ಲ ಸಿದ್ದರಾಮಯ್ಯ ಕೊಟ್ಟವ್ರು ಅಣ್ಣ ಫಸ್ಟ್. ಅದಾದ ನಂತರ.